Khan sir ತುಂಬಾ ಜನರ ಕತೆ ಬದಲಾಯಿಸಿದೆ, ಆದ್ರೆ ಖಾನ್ ಸಾರ್ ಕತೆ ಬದಲಾಗಿದ್ದು ಆ ಇಬ್ಬರು ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾದಾಗ ಅಂತ ಹೇಳ್ತಾ ನಮ್ಮ extra innings Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಗುರು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಯಾಕಪ್ಪ ಇದು ಹೇಳ್ತಿದ್ದೀನಿ, ಈ ಡೈಲಾಗ್ ಹೇಳ್ತಿದ್ದೀನಿ ಅಂದ್ರೆ, ಯಪ್ಪ ಇನ್ಸ್ಟಾಗ್ರಾಮ್ ತೆಗ್ದಲ್ಲೆಲ್ಲ ಬರೀ ಇದೆ, ಇನ್ಸ್ಟಾಗ್ರಾಮಲ್ಲಿ ನೋಡ್ದಲ್ಲೆಲ್ಲ ರೀಲ್ಸಲ್ಲಿ ನೋಡ್ದಲ್ಲೆಲ್ಲ ಬರೀ ಇದೇ ಇತ್ತು ಗುರು. ಯಾಕಪ್ಪ ಅಂದ್ರೆ ಐಸ್ ವರ್ಸಸ್ ಫೈರ್ ಸ್ಟಾರ್ಟ್ ಆಗಿದೆ, ಕ್ಷಣಗಣನೆ. R C B versus C S K match, ಒಂದು knockout match. Obviously weather and calculation ವಿಡಿಯೋನ ಹಾಕಿದ್ದೀನಿ ಗುರು. ಸೊ ಅದು ನೋಡದೇ ಇರೋರು ಅದನ್ನ ನೋಡಿ. ಬಟ್ ಆದರೆ ಅದು ನಿನ್ನಿಂದು ಪ್ರೆಡಿಕ್ಷನ್ ಎಲ್ಲ, ಅಂದರೆ ಪ್ರೆಡಿಕ್ಷನ್ ಅಂದರೆ ವೆದರ್ ಪ್ರೆಡಿಕ್ಷನ್ ಎಲ್ಲ ನಿನ್ನಿಂದಿತ್ತು. ಸೊ ಇವತ್ತು ಮತ್ತೆ ಹೊಸದಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ಗುರು. ಡೈರೆಕ್ಟಾಗಿ ಪ್ರಿವ್ಯೂಗೆ ಬರೋದಾದ್ರೆ ಯಪ್ಪ rcb ಕಡೆ ಒಂದೇ ಒಂದು ಚೇಂಜಸ್ ಗುರು, will Jacks ಅವರಿಲ್ಲ, ಯಾಕೆ ಹೋದ್ರು ಗೊತ್ತಿಲ್ಲ. ಅಂದರೆ ಆಬ್ವಿಯಸ್ಲಿ ಅವರ ಇಂಗ್ಲೆಂಡ್ ಟೀಮ್ ಕರೆದ್ರು, ಸೊ ನ್ಯಾಷನಲ್ ಡ್ಯೂಟಿ ಅಂತ ಹೋದ್ರು ಗುರು will Jacks. Will Jacks ಜಾಗದಲ್ಲಿ ಯಾರು ಬರ್ತಾರೆ ಅಂದರೆ Glenn Maxwell Guru. Same same but different ಅನ್ನೋ ಥರ. ಯಾಕಪ್ಪ ಸೇಮ್ ಸೇಮ್ ಅಂದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಆಯಿತು, will Jacks ಆಯಿತು, ಆಫ್ ಸ್ಪಿನ್ನರು. ಗ್ಲೆನ್ ಮ್ಯಾಕ್ಸ್ವೆಲ್ ನಾಯಿಗೆ ಹೊಡ್ದಂಗೆ ಹೊಡಿತಾರೆ, will Jacks ನಾಯಿಗೆ ಹೊಡ್ದಂಗೆ ಹೊಡಿತಾರೆ. ಡಿಫ್ರೆಂಟ್ ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ಸೀಸನ್ will Jacks ಅಣ್ಣ ಪರ್ಫಾರ್ಮ್ ಮಾಡಿದ್ದಾರೆ, ಮ್ಯಾಕ್ಸ್ವೆಲ್ ಕಾಕ ಪರ್ಫಾರ್ಮ್ ಮಾಡಿಲ್ಲ.
ಚೆನ್ನಾಗಿ ಹೇಳಿದ್ರಿ.
ಸೊ ಮ್ಯಾಕ್ಸ್ವೆಲ್ ಕಾಕ ಯಾವಾಗ ಪರ್ಫಾರ್ಮ್ ಮಾಡ್ತಾರೋ ಅವ್ರಿಗೆ ಗೊತ್ತು. ಬಟ್ ಈ ಮ್ಯಾಚ್ ಕ್ರೂಷಿಯಲ್ ಆಗಿರೋದ್ರಿಂದ ಮ್ಯಾಕ್ಸ್ವೆಲ್ ಕಾಕ ಆಬ್ವಿಯಸ್ಲಿ ಪರ್ಫಾರ್ಮ್ ಮಾಡಲೇಬೇಕು ಗುರು. ಇಲ್ಲಾಂದ್ರೆ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅವರೇ ನಮಗೆ ಮೊಮೆಂಟಮ್ ತಂದು ಕೊಡಬೇಕು. ಯಾಕಂದರೆ ಸಿ ಎಸ್ ಕೆ ವಿರುದ್ಧ ಅವ್ರು ಚೆನ್ನಾಗಿ ಆಡಿದ್ದಾರೆ. ಸೊ ಒಂದೆರಡು ಮ್ಯಾಚ್ ಅಂತೂ ಸಖತ್ತಾಗಿ ಆಡಿದ್ದಾರೆ. ಆಬ್ವಿಯಸ್ಲಿ ಜಡೇಜಾ ಅವ್ರ ಅಂದರೆ ಜಡೇಜಾ ಅವ್ರ ವಿರುದ್ಧ ಅವ್ರದ್ದೇನೋ ಅಷ್ಟು ನಡೆಯಲ್ಲ, ಬಟ್ ಆದರೂ ಸಖತ್ತಾಗಿ ಆಡಿದ್ದಾರೆ ಸಿ ಎಸ್ ಕೆ ಅವ್ರ ವಿರುದ್ಧ. ಸೊ ನೋಡಬೇಕು ಅವ್ರು ಹೆಂಗೆ ಆಡ್ತಾರೆ ಅಂತ.
ಮಾಡೋಣ, ಮಾಡ್ ಬರುತ್ತೆ, ಭಗವಂತನ ಇಚ್ಛೆ ಇವೆಲ್ಲ.
ಸೊ ಅವ್ರನ್ನ ಬಿಟ್ಟರೆ ಬೇರೆ ಏನು ಚೇಂಜಸ್ ಇಲ್ಲ ಗುರು, ನನ್ನ ಪ್ರಕಾರ ಅಂತೂ ಬೇರೆ ಚೇಂಜಸ್ ಏನಿಲ್ಲ. ಆ್ಯಂಡ್ ಪ್ಯಾಟರ್ನ್ ಮಾತ್ರ ಸೇಮ್ ಇರುತ್ತೆ. ಸ್ವಪ್ನಿಲ್ ಸಿಂಗಣ್ಣ, ಸೊ ಅವರು ಫಸ್ಟ್ ಓವರ್ ಬರ್ತಾರೆ, ಫಸ್ಟ್ ಓವರ್ ವಿಕೆಟ್ ತೆಗಿತಾರೆ. ಯಾರ್ದು ತೆಗಿತಾರೆ ಅಂತ ಕೇಳಬೇಡಿ, ಯಾರು ರಚಿನ್ ರಚಿನ್ ಅವರ ವಿಕೆಟ್ ತೆಗಿತಾರೋ ಅಥವಾ ಋತು ಋತು ಅವರ ವಿಕೆಟ್ ತೆಗಿತಾರೋ ಗೊತ್ತಿಲ್ಲ, ಬಟ್ ವಿಕೆಟ್ ತೆಗಿತಾರೆ ಅಂತ ಸೆವೆನ್ ಸೆನ್ಸ್ ಹೇಳ್ತಿದೆ. So same pattern, first over Swapnil Singh, ಅದಾದ್ಮೇಲೆ ಸಿರಾಜ್ ಕಾಕ ಮತ್ತೆ ಯಶ್ ದಯಾಲು, ಅದಾದ್ಮೇಲೆ ಸಿಕ್ಸ್ತ್ ಓವರು ಲಾಕಿ ಫರ್ಗ್ಯೂಸನ್ ಹಾಕ್ತಾರೆ. ಆ್ಯಂಡ್ ಲಾಕಿ ಫರ್ಗ್ಯೂಸನ್ ಮಿಡಲ್ ಓವರಲ್ಲಿ ಸಖತ್ತಾಗಿ ಯೂಸ್ ಮಾಡ್ಕೋತಾರೆ. ಯಾಕಂದರೆ ಲಾಕಿ ಫರ್ಗ್ಯೂಸನ್ ಅವ್ರದ್ದು ಗ್ರಿಪ್ ಆಗ್ತಿದೆ ಬಾಲು. ಆ್ಯಂಡ್ ಪಿಚ್ಚು ನೂರ ತೊಂಬತ್ತರ ಪಿಚ್ ಆಗ್ತಿ ಆಗಿದೆ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಆ ಥರ ಫುಲ್ ಟೂ ಫಿಫ್ಟಿ ಎಲ್ಲ ಹೋಗಲ್ಲ. ಸೊ ನೂರ ಎಂಬತ್ತು ನೂರ ತೊಂಬತ್ತು ಅಷ್ಟಕ್ಕೆ ಅದೇ ಒಂದು ಪಾರ್ ಸ್ಕೋರ್ ಸ್ಕೋರ್ ಅನ್ನೋ ಥರ ಆಗಿದೆ ಗುರು. ಸೊ ಅಲ್ಲಿ ಲಾಕಿ ಫರ್ಗ್ಯೂಸನ್ ಅವರ ಒಂದು ಏನಂದರೆ ಆಟ ನಮಗೆ ತುಂಬ ಇಂಪಾರ್ಟ್ ಇಂಪಾರ್ಟೆಂಟ್ ಆಗುತ್ತೆ ಅವ್ರ ಬಾಲಿಂಗು. ಸೊ ಅವ್ರು ಹೆಂಗೆ ಆಗ್ತಾರೆ ಅಂತ ಅದೊಂದು ನೋಡಬೇಕು. ಅದಾದಮೇಲೆ ಕರಣ್ ಶರ್ಮಾ ಅವ್ರು ಚೂರು ನೋಡ್ಬೇಕು ಗುರು, ಅವ್ರು ಹೆಂಗಾಗ್ತಾರೆ ಅಂತ. ಆಬ್ವಿಯಸ್ಲಿ ಮ್ಯಾಕ್ಸ್ವೆಲ್ ವರ್ಸಸ್ ದೂಬೆ ಇರುತ್ತೆ. ಸೊ ಕರಣ್ ಶರ್ಮಾ ಅವರಲ್ಲೇ ಮೂರು ಸಿಕ್ಸ್ ಹೊಡೆದ್ರೆ ಏನು ಮಾಡೋಣ ಗುರು ದೂಬೆ ಅವರು. ಸೊ ಅದೊಂದು ಚೂರು ನೋಡಬೇಕು. ಆಬ್ವಿಯಸ್ಲಿ ಇವರು ಗ್ಲೆನ್ ಮ್ಯಾಕ್ಸ್ವೆಲ್ ವರ್ಸಸ್ ದೂಬೆ ಅದು ನೋಡೋಕೆ ಸಖತ್ತಾಗಿರುತ್ತೆ.
ಏನಂತೀರ?
ಗುರು. ಈ ಕಡೆ ಸಿ ಎಸ್ ಕೆ ಅವ್ರ ಕಡೆ ಬರೋದಾದ್ರೆ ಸಿ ಎಸ್ ಕೆ ಅವ್ರನ್ನ ತಳ್ಳ ಹಾಕಂಗೆ ಇಲ್ಲ ಗುರು. ಚೆನ್ನೈ ಸೂಪರ್ ಕಿಂಗ್ಸ್ ಹೆಂಗಂದ್ರೆ ಅವರು ಸ್ಟಂಪ್ ಹಿಂದೆ ಇದ್ದಾರೆ ನೋಡಿ ಒಬ್ರು, ತಲಾ ಧೋನಿ. ಸೊ ಅವರು ಮೈಂಡ್ ಗೇಮ್ ಸಕ್ಕತ್ತಾಗಿ ಆಡ್ತಾರೆ ಗುರು. ಅವರು ಹೆಂಗಂದ್ರೆ ಎಲ್ಲಿ ಬೇಕೋ ಅಲ್ಲಿ ಕರೆಕ್ಟಾಗಿ ಪ್ಲೇಸ್ಮೆಂಟ್ ಆಗಿ ಕರೆಕ್ಟ್ ಪ್ಲೇಸಲ್ಲಿ ಕರೆಕ್ಟ್ ಪ್ಲೇಯರ್ನ ಇಟ್ಬಿಡ್ತಾರೆ. ಸೊ ಈ ಥರ ನಾಲ್ಕೈದು ಕ್ಯಾಚಸ್ ಎಲ್ಲ ಬಿಡಲ್ಲ. ಇವಾಗ ಡೆಲ್ಲಿ ನಮ್ಮ ಜೊತೆ ಹೆಂಗೆ ಬಿಟ್ರಲ್ಲ ಹಂಗೆಲ್ಲ ಬಿಡಲ್ಲ. ಸೊ ನಾಕ್ಔಟ್ ಗೇಮ್ ಆಗಿರೋದ್ರಿಂದ ಅವರು ಫುಲ್ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತಲೇ ಬರ್ತಾರೆ. ಅವ್ರ ಕಡೆ ನೋಡೋದಾದ್ರೆ ಮೋಯಿನ್ ಅಲಿ ಇಲ್ಲ ಗುರು, ಇಂಗ್ಲೆಂಡ್ ಪ್ಲೇಯರ್ ಅವರು. ಸೊ ಅವರು ಮೋಯಿನ್ ಅಲಿ ಅವರು ಇಲ್ಲ, ಅವ್ರ ಜಾಗದಲ್ಲಿ ಯಾರನ್ನ ಆಡಿಸ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಸೊ ಅವ್ರ ಕಡೆ ಗುರು ಎಲ್ಲ ಪ್ಲೇಯರ್ಸು ಹೋಗವ್ರೆ. ಸೊ ಇರೋದು ಐದು ಜನ ಪ್ಲೇಯರ್ಸು, ಫಾರಿನ್ ಪ್ಲೇಯರ್ಸು. ಸೊ ಯಾರಪ್ಪ ಅಂದರೆ ತೀಕ್ಷಣ, ರಚಿನ್ ರವೀಂದ್ರ, ಮತ್ತು ಇವರು ಡ್ಯಾರೆಲ್ ಮಿಚೆಲ್ಲು, ಅದಾದಮೇಲೆ ಇವರಪ್ಪ ಗ್ಲೀಸನು, ಸೊ ಮಿಚೆಲ್ ಸ್ಯಾಂಟ್ನರು. ಸೊ ಐದು ಜನ ಫಾರಿನ್ ಪ್ಲೇಯರ್ಸ್ ಇದ್ದಾರೆ ಗುರು. ಸೊ ಐದು ಜನ ಫಾರಿನ್ ಪ್ಲೇಯರ್ಸಲ್ಲಿ ಯಾವ ಯಾವ ನಾಲ್ಕು ಜನ ಇವ್ರು ಆಡಿಸ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ ಗುರು. ಯಾಕಪ್ಪ ಅಂತಂದರೆ ಇವ್ರು ಏನಾದರೂ ಮಹೇಶ್ ತೀಕ್ಷ್ಣ ಆಡಿಸ್ತಿದ್ದಾರೆ ಅಂದರೆ ಸೊ ಸ್ಪಿನ್ನರ್ಸ್ ಕಡೆ ಒಲವು ತೋರಿಸ್ತಿದ್ದಾರೆ ಅಂತ ಅರ್ಥ. ಇನ್ನೇನಾದರೂ ಗ್ಲೀಸನ್ ಆಡಿಸ್ತಾರೆ ಅಂದರೆ ಸೊ ಫಾಸ್ಟ್ ಬೌಲರ್ಸ್ ಕಡೆ ಒಲವು ತೋರಿಸ್ತಿದ್ದಾರೆ ಅಂತ ಅರ್ಥ. ಯಾ ಅಂದರೆ ಪ್ರಾಬ್ಲಮ್ ಏನು ಅಂತಂದರೆ ಗುರು, ಸಖತ್ತಾಗಿರೋ ಬೌಲರ್ಸ್ ಇದ್ದಾರೆ. ಬೌಲರ್ಸ್ ಅಂದರೆ ಸ್ಪಿನ್ನರ್ಸು. ಮಹೇಶ್ ತೀಕ್ಷಣ ಸಖತ್ತಾಗಿ ಹಾಕ್ತಾರೆ ಗೊತ್ತಲ್ಲ, ಇದು ಪವರ್ ಪ್ಲೇಲಿ ಸಖತ್ತಾಗಿ ಹಾಕ್ತಾರೆ, ರನ್ಸೇ ಕೊಡಲ್ಲ ಅವ್ರ ಜ ಅಂದರೆ ಅವ್ರ ಥರಾನೇ ಮಿಚೆಲ್ ಸ್ಯಾಂಟ್ನರು left arm spin bowler. So ಅವರು ಸೂಪರಾಗಿ ಹಾಕ್ತಾರೆ. ಆ್ಯಂಡ್ ಜಡೇಜಾ ಗೊತ್ತಲ್ಲ, ಪ್ರಾಪರ್ ಆಲ್ರೌಂಡರ್, ಅವರು ಸಕ್ಕತ್ತಾಗಿ ಬೌಲಿಂಗ್ ಮಾಡ್ತಾರೆ ಗುರು. ಅದು ನಮ್ಮ ಆರ್ ಸಿ ಬಿ ವಿರುದ್ಧ ಅವ್ರದ್ದು ಬೌಲಿಂಗ್ ಸಕ್ಕತ್ತಾಗಿದೆ. ವಿರಾಟ್ ಕೊಹ್ಲಿನ ಔಟ್ ಮಾಡಿದ್ದಾರೆ, ಡೂಪ್ಲೆಸಿಸ್ನ ಔಟ್ ಮಾಡಿದ್ದಾರೆ, ಮೊದಲೆಲ್ಲ ಎ ಬಿ ಡಿವಿಲಿಯರ್ಸ್ನ ಔಟ್ ಮಾಡಿದ್ದಾರೆ. ಮ್ಯಾಕ್ಸ್ವೆಲ್ ಅಂತೂ ಹಿಂಗೆ ಹಿಂಗೆ ಆಗ್ಬಿಟ್ಟು ಔಟ್ ಮಾಡ್ತಾರೆ. ಸೊ ಅವರು ಏನಂದರೆ ಜಡೇಜಾ ಅವ್ರ ಮೇಲೆ ತುಂಬ ಒಂದು ಕಣ್ಣಿಡಬೇಕು ನಾವು
I don't care. ಏನು ಮಾಡ್ತೀರಾ ಮಾಡ್ಕೋ ಹೋಗಿ, ಕೇರೇ ಮಾಡಲ್ಲ ನಾನು.
ಗುರು. ಎಲ್ರಿಗೂ ಗೊತ್ತಿರೋ ಹಂಗೆ ಎಮ್ ಎಸ್ ಧೋನಿ ಅವರ ಲಾಸ್ಟ್ I P L ಅಂತ ನನ್ಗನ್ಸುತ್ತೆ. ಆ ಧೋನಿ ಫ್ಯಾನ್ಸು ಆಬ್ವಿಯಸ್ಲಿ, ಧೋನಿ ಫ್ಯಾನ್ಸ್ ಅಂದರೆ ನಾವು ಧೋನಿನ ರೆಸ್ಪೆಕ್ಟ್ ಮಾಡ್ತೀವಿ. ಸೊ ಅವ್ರು ಆಡೋದು ನಮಗೂ ಇಷ್ಟ. ಸೊ ಅವರು ಇನ್ನು ಇನ್ನು ಬಾಕಿ ಸೀಸನ್ಸ್ ಎಲ್ಲ ಆಡಲಿ, ಇನ್ನೊಂದು ಎರಡು ಮೂರು ಸೀಸನ್ಸ್ ಆಡಲಿ ಅನ್ನೋದೇ ನಮ್ಮದು ಆಸೆ. ಬಟ್ ಆದರೆ ಅವರ ಅವರ ಒಂದು ಫಿಟ್ನೆಸ್ ಲೆವೆಲ್ ಫಿಟ್ನೆಸ್ ಲೆವೆಲ್ ಸಕ್ಕತ್ತಾಗಿ ಇದೆ. ಬಟ್ ಆದರೆ ಅವ್ರಿಗೇನೋ ಲೆಗ್ ಇಂಜುರಿ ಆಗಿರೋದ್ರಿಂದ ಅದನ್ನೆಲ್ಲ ನೋಡ್ತಾ ಇದ್ರೆ ಬೆಲ್ಟ್ ಎಲ್ಲ ಹಾಕೊಂಡು ಹಂಗೆ ಹಿಂಗು ಮಾಡ್ತಾಯಿದ್ರು. ಫ್ಯಾನ್ಸ್ಗೋಸ್ಕರ ಆಡ್ತವ್ರೆ ಈ ಸೀಸನ್ ಅನ್ನೋ ಥರನೇ ಆಡಿದ್ರು. ಬಟ್ ಅದೆಲ್ಲ ಲೆಕ್ಕಕ್ಕಿಟ್ಕೊಂಡ್ರೆ ಇದು ಲಾಸ್ಟ್ ಸೀಸನ್ ಆಗೋ ಎಲ್ಲ ಸಾಧ್ಯತೆಗಳು ಇದೆ ಗುರು. ಸೊ ಧೋನಿ ಅವರ last season and versus Kohli Kohli ಅವರ ಲಾಸ್ಟ್ ಸೀಸನ್ ಅಂತ ಅಲ್ಲ, ಬಟ್ ಈ ಥರ ಆಡ್ಬಿಟ್ಟು ಬಂದಿರೋರು ಸೊ ಆಬ್ವಿಯಸ್ಲಿ ನಾಕೌಟ್ ಆಗೋಕ್ಕೆ ಇಷ್ಟಪಡಲ್ಲ. ಸೊ ಆ ಥರ ನೋಡಿದ್ರೆ ಧೋನಿ ಅವರು ಗೆಲ್ಲಬೇಕು ಅಂತ ಅನ್ಸುತ್ತೆ ಒಂದೊಂದು ಸಾರಿ. ಧೋನಿ ಅವರು ಸಿ ಎಸ್ ಕೆ ಅಲ್ಲ, ಧೋನಿ ಅವರು ಸಕ್ಕತ್ತಾಗಿ ಆಡಬೇಕು ಅಂತ, ಗೆಲ್ಲಬೇಕು ಅಂದರೆ ಸಕ್ಕತ್ತಾಗಿ ಆಡಬೇಕು, ಬಟ್ ಸಿ ಎಸ್ ಕೆ ಅವ್ರು ಸೋಲ್ಬೇಕು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗುರು. Players to watch out for C S K ಅಂತಂದ್ರೆ ಋತು ದೂಬೆ ಆ್ಯಂಡ್ ಧೋನಿ. ಸೊ ಋತುರಾಜ್ ಗಾಯಕ್ವಾಡ್ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಅವ್ರು ಟಾಸ್ ಸೋಲ್ತಾರೆ, ಬಟ್ ಬ್ಯಾಟಿಂಗಲ್ಲಿ ಪರ್ಫಾರ್ಮೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಗುರು. ಯಾಕಪ್ಪ ಅಂದರೆ ಒಂಥರ ಅವ್ರಿಗೆ ನೋಡಿದ್ರೆ ವಿರಾಟ್ ಕೊಹ್ಲಿ ಥರ ಕೊಹ್ಲಿಗೆ ನೋಡ್ದಂಗೆ ಆಗುತ್ತೆ. ಬಟ್ ಕಂಪ್ಯಾರಿಸನ್ ಏನಿಲ್ಲ, ಕಿಂಗ್ ಕೊಹ್ಲಿ ಕಿಂಗ್ ಕೊಹ್ಲಿನೇ. ಬಟ್ ಟೆಕ್ನಿಕಲಿ ನೋಡೋದಾದ್ರೆ ಗುರು, ಇಬ್ರು ಇಬ್ರು ಅಂದರೆ ಋತು ಅವರು ಕಿಂಗ್ ಕೊಹ್ಲಿ ಥರನೇ ಟೆಕ್ನಿಕಲಿ ಸೌಂಡ್ ಅಂತಾನೆ ಅನ್ಸುತ್ತೆ. ಬಟ್ ಸಕ್ಕದಾಗಿ ಆಡ್ತಾರಪ್ಪ. ಫಸ್ಟ್ಗೆ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಆಡಿ ಕೊನೆಯಲ್ಲಿ ರುದ್ರವ ಥರ ತಾಳ್ತಾರೆ. ಸೊ ಅವ್ರು ಹಂಗಾದ್ರೆ ದೂಬೆ ಅಣ್ಣ ಒಂದು ಓವರಲ್ಲೇ ಮ್ಯಾಚ್ ಎಲ್ಲ ಫುಲ್ಲು ಅಲ್ಲೋಲ ಕಲ್ಲೋಲ ಮಾಡುವಂಥ ಪ್ಲೇಯರು.
ಮಾತೇ ಇಲ್ಲ.
ಸೊ ರಜತ್ ಪತಿದಾರ್ ಆ್ಯಂಡ್ ದೂಬೆನ ಸರಿಸಮಾನವಾಗಿ ನೋಡ್ಬೋದು ಗುರು. ಆ್ಯಂಡ್ ಧೋನಿ ಯಾಕಪ್ಪ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಯುವರ ಏನಪ್ಪ ಇವರು ಹಿಂಗೆ ಆಡ್ತಾರೆ ಅಂದರೆ ಎಷ್ಟೋ ಮ್ಯಾಚಸ್ಸು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಮ್ಯಾಚ್ ನಾನೇ ನೋಡಿದ್ದೀನಿ ನೀಟಾಗಿ ಸಕ್ಕದಾಗಿ ಆಡ್ತಾರಪ್ಪ. ಏನು ಅಂದರೆ ಇವರು ಪಾರ್ಥಿವ್ ಪಟೇಲ್ ಒಂದು ಮ್ಯಾಚ್ ಆಡಿದ್ರು ನೋಡಿ, ಆ ಮ್ಯಾಚು ಏನಾದರೂ ಶಾರ್ದುಲ್ ಠಾಕೂರ್ ರನ್ಔಟ್ ಆಗಿರಲಿ ಅಂದರೆ ಸೂಪರ್ ಓವರ್ ಆಗಿರೋದು. ಇವ್ರು ಎಂಬತ್ತಾರು ಏನೋ ಹೊಡೆದವ್ರೆ ಗುರು, ನಂಗೆ ಅಷ್ಟು ಕರೆಕ್ಟಾಗಿ ಎಕ್ಸಾಕ್ಟ್ ರನ್ಸ್ ಗೊತ್ತಿಲ್ಲ, ಬಟ್ ಎಂಬತ್ತರ ಮೇಲೆ ಏನೋ ಇತ್ತು, ಎಂಬತ್ತೆರಡು ಇರ್ಬೋದು ಮೋಸ್ಟ್ಲಿ. ಸೊ ಆ ಥರ ಬ್ಯಾಟ್ಸ್ಮನ್ ಧೋನಿ ಅವರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸಕ್ಕದಾಗಿ ಆಡ್ತಾರೆ. ಸೊ ಈ ಮೂರು ಜನರ ತಡೆದ್ಬಿಟ್ಟು ಅವ್ರ ಬೌಲಿಂಗಿಗೆ ನಾವು ನಾಯಿ ಹೊಡೆದಂಗೆ ಹೊಡೆದ್ರೆ ಈಸಿಯಾಗಿ R C B win ಆಗ್ತಾರೆ ಗುರು.
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
And players to watch out for R C B ಅಂದರೆ ಮ್ಯಾಕ್ಸ್ವೆಲ್, ಪತಿದಾರ್ ಅಂತ ಹೇಳ್ತೀನಿ. ಸೊ ಆಬ್ವಿಯಸ್ಲಿ ಕೊಹ್ಲಿ, ಡುಪ್ಲೆಸಿಸ್ ಅವ್ರ ಮೇಲೆ ಎಲ್ಲರೂ ಕಣ್ಣಿರುತ್ತೆ, but Maxwell, Patidar and Dinesh Karthik, D K ಅವರನ್ನು ಅವರದ್ದು ಲಾಸ್ಟ್ ಸೀಸನ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಿದೆ. ಅಂದರೆ ಆರ್ ಸಿ ಬಿಗೆ ಅವರದ್ದು ಎಲ್ಲ ಲಾಸ್ಟ್ ಸೀಸನ್ ಆಗೋ ಲಕ್ಷಣ ಕಾಣಿಸ್ತಿದೆ. ಬಟ್ ಗೊತ್ತಿಲ್ಲ ಅವರು ಇವತ್ತು ಅಂದರೆ ಇವತ್ತು ಸಕ್ಕದ ಪರ್ಫಾರ್ಮೆನ್ಸ್ ಮಾಡಲೇಬೇಕು, ಪರ್ಫಾರ್ಮೆನ್ಸ್ ಕೊಡಲೇಬೇಕು ಗುರು. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. D K versus Dhoni, Dube versus Patidar, ಈ ಕಡೆ ಋತು ವರ್ಸಸ್ ವಿರಾಟ್ ಕೊಹ್ಲಿ ಅಂತ ಆದರೂ ಹಾಕೊಳ್ಳಿ, ಋತು ವರ್ಸಸ್ ಡುಪ್ಲೆಸಿ ಬೇಡ, ಋತು ವರ್ಸಸ್ ವಿರಾಟ್ ಕೊಹ್ಲಿ ಹಾಕೊಂಡ್ರೆ ಸಕ್ಕದಾಗಿರುತ್ತೆ. ಸೊ ನಿಮಗೆ ಏನಾದರೂ ಈ ಥರ ಮ್ಯಾಚಪ್ಸು ಕಂಡ್ರೆ, ಅಂದರೆ ಮ್ಯಾಚಪ್ಸ್ ಏನಾದರೂ ನಿಮಗೆ ಅನಿಸಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗುರು. ವೆದರ್ ನೋಡೋದಾದ್ರೆ ಏಯ್ಟಿ ಪರ್ಸೆಂಟ್ ಚಾನ್ಸ್ ಅಂತ ಹೇಳ್ತವ್ರೆ, ಬಟ್ ಇವಾಗ ಸೆವೆಂಟಿ ಪರ್ಸೆಂಟ್ ಅಂತ ಆಗಿದೆ. ಬಟ್ ಏನು ಗೊತ್ತಿಲ್ಲ, ವರುಣನ ಆರ್ಭಟ ಆಗುತ್ತೋ ಆಗಲ್ವಾ ಅನ್ನೋದು ನಮಗೂ ಡೌಟೇ. ಬಟ್ ಯಾಕಪ್ಪ ಅಂದರೆ ಫ್ರೈಡೆ ಗುರು ಏಯ್ಟಿ ಪರ್ಸೆಂಟ್ ಅಲ್ಲ, ಏಯ್ಟಿ ಪರ್ಸೆಂಟ್ ಅಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಚಾನ್ಸ್ ಅಂತ ಹೇಳಿದ್ರಪ್ಪ. ಬಟ್ ಏನೋ ಸ್ವಲ್ಪ ಜಿಟಿ ಜಿಟಿ ಮಳೆ ಬಂತು, ಅಷ್ಟೊಂದೆಲ್ಲ ಮಳೆ ಬರಲಿಲ್ಲ. ನೋಡೋಣ ಏನಾಗುತ್ತೆ ಅಂತ
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಕಾಪಾಡಪ್ಪ.
ಗುರು. ಇನ್ನೊಂದೇನಂದ್ರೆ ಸ್ಟಾರ್ ಸ್ಪೋರ್ಟ್ಸಲ್ಲಿ ಎಲ್ಲ ಎಕ್ಸ್ಪರ್ಟ್ಸು ಅವರ ಅನಿಸಿಕೆನ ವ್ಯಕ್ತಪಡಿಸಿದ್ದಾರೆ. ಸೊ ಇರ್ಫಾನ್ ಪಠಾನ್ ಆಯಿತು, ರಾಯುಡು ಆಯಿತು, ಮೊಹಮ್ಮದ್ ಕೈಫ್ ಆಯಿತು ಆ್ಯಂಡ್ ಟಾಮ್ ಮೋಡಿ ಗುರು, ಐದು ಜನನು ಸಿ ಎಸ್ ಕೆನೆ ಗೆಲ್ತಾರೆ, ಸಿ ಎಸ್ ಕೆನೆ ಟಾಪ್ ಫೋರಲ್ಲಿ ಹೋಗ್ತಾರೆ ಅಂತ ಹೇಳಿದ್ದಾರೆ. ಸೊ ಅವ್ರ ಐದು ಜನನ ಹೆಂಗಾದ್ರೂ ಮಾಡಿ ಅವರು ತಪ್ಪು ಹೇಳಿದ್ದಾರೆ ಅಂತ ನಮ್ಮ ಆರ್ ಸಿ ಬಿ ಅವ್ರು ಪ್ರೂವ್ ಮಾಡಬೇಕು. ಆ ಪ್ರೂವ್ ಮಾಡಬೇಕು ಅಂದರೆ ಡ್ರೆಸ್ಸಿಂಗ್ ರೂಮಲ್ಲಿ ಪಕ್ಕಾ ಕೊಹ್ಲಿ ಅವರು ಎಲ್ಲಾರ ಫುಲ್ಲು ಮೋಟಿವೇಟ್ ಮಾಡಿರ್ತಾರೆ ಗುರು.
ನಾವೆಲ್ಲ ಒಗ್ಗಟ್ಟಾಗಿ ಕೈ ಹಾಕಿದ್ರೆ ಈ ಡೀಲ್ ಸಕ್ಸಸ್ ಆಗುತ್ತೆ ಅಂತ ನನಗ್ ಕಾನ್ಫಿಡೆನ್ಸ್ ಇದೆ. ನೀವುಗಳು ಮನ್ಸ್ ಮಾಡ್ಬೇಕು.
ಸೊ ನೋಡೋಣ ಗುರು, ಫೈರ್ ವರ್ಸಸ್ ಐಸಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನು ಕತೆ ಆಗುತ್ತೆ ನೋಡೋಣ. ನಮ್ಮ ಪ್ರಕಾರ ಅಂದರೆ ನನ್ನ ಪ್ರಕಾರ as A R C B fan R C B ಪಕ್ಕಾ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. And five overs to te twenty overs ಏನೇನಿದೆ ಅದು ಕ್ಯಾಲ್ಕುಲೇಷನ್ ಎಲ್ಲ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಬೇಕಿದ್ರೆ ನೋಡಿ.
ರೆಫರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಮೆಂಟ್ ಬಾಕ್ಸಲ್ಲಿ ಗುರು ನಿಮ್ಮ ಒಂದು ಮ್ಯಾಚಪ್ಸ್ ತಿಳಿಸಿ. ಆ್ಯಂಡ್ ನಿಮ್ಮ ವೆದರ್ ಪ್ರೆಡಿಕ್ಷನ್ನು ನಿಮ್ಗೆ ಏನು ಅನಿಸಿದೆ ಅಂದರೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಗುರು, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.